ಕುಜನ ಅಧಿಕಾರದ ದಿನಗಳಲ್ಲಿ ಸಿದ್ಧಿಸುವ ಪದಾರ್ಥಗಳು: ಗನಿಗಳು, ಧಾತ್ವಾದಿ ಘನ ಜನ್ಯ ವಸ್ತುಗಳು, ಧಾತು ಪದಾರ್ಥಗಳಿಂದ ತಯಾರಿಸಿದ ಪಾತ್ರೆ ಮುಂತಾದ ವಸ್ತುಗಳು, ಪರಿವರ್ತನೆಗಳು, ಬಂಗಾರ, ಬೆಂಕಿ, ಹವಳ, ಆಯುಧ, ಕ್ರೂರ ಕೃತ್ಯ, ಚೋರತನ, ಸರ್ವೋಪದ್ರವ, ಅಡವಿ, ದುರ್ಗ, ಕೋಟೆ, ಕೊತ್ತಲುಗಳು, ಸೇನಾಧಿಕಾರ, ಕೆಂಪು ಹೂವು, ಅದರ ಮರ, ಕೆಂಪು ಬಣ್ಣ, ಖಾರ ಖಾರ ಪದಾರ್ಥ, ಕಹಿ ಪದಾರ್ಥಗಳು, ಮೆಣಸು ಇತ್ಯಾದಿಗಳ ಕೂಟ, ವಸ್ತುಗಳು, ಒಳಸಂಚು, ಕೂಟ, ಸರ್ಪ, ಕಲ್ಲುಗಂಬಕ್ಕೆ ತೂಗುಹಾಕಿರುವ ಹಗ್ಗದಿಂದುಂಟಾಗುವ ಸಂಪಾದನೆ, ಕುಮಾರ, ವೈದ್ಯ ಅಂದರೆ ಶಸ್ತ್ರವೈದ್ಯ, ಶಸ್ತ್ರಚಿಕಿತ್ಸೆಗಳಾಗುವುದು, ಶಾಕ್ಯ ಪಂಥ ಅಂದರೆ ಬೌದ್ಧ ಧರ್ಮ, ಸನ್ಯಾಸಿ, ಭಿಕ್ಷುಕ, ರಾತ್ರಿಯ ಪ್ರವೃತ್ತಿ, ರೇಷ್ಮೆ ವಸ್ತ್ರ, ಅದರ ಎಲ್ಲ ಕೆಲಸಗಳು, ಮೋಸದ ಕೆಲಸಗಳು, ಡಂಬಾಚಾರದ ಪ್ರವೃತ್ತಿ ಇತ್ಯಾದಿ. ಇನ್ನೊಬ್ಬ ಆಚಾರ್ಯರು ಬಲ ಪರಾಕ್ರಮ, ಪುತ್ರ, ಶೀಲ, ಗೃಹ ರಚನೆ, ಭೂಮಿ ಕಾರ್ಯ, ರೋಗ, ಸಹೋದರ, ಶತ್ರುಕೃತ್ಯ, ಅಗ್ನಿ, ಕೆಂಪು ಗೂಳಿ, ರಕ್ತಬಣ್ಣ, ರಕ್ತಚಂದನ, ಕಸ್ತೂರಿ, ವಿಧವಾ ವಸ್ತ್ರ, ರಕ್ತವಸ್ತ್ರ, ಕೇಸರ, ಮಸೂರ ಇತ್ಯಾದಿ ಎಂದು ಹೇಳಿದ್ದಾರೆ.